ಆ ವ್ಯಕ್ತಿಯ ಮೂಲಕ ಮತ್ತೆ ವ್ಯಕ್ತಿಯ ಪ್ರಜ್ಞೆ ಮತ್ತು ಭಗವಂತನ ಪ್ರಜ್ಞೆ ಒಟ್ಟಾಗಿ ಕೆಳಕ್ಕಿಳಿಯುತ್ತೆ. ಇಂತಹ ವ್ಯಕ್ತಿಗಳು ಬಹುಮಂದಿ ಬೇಕು ಅಂತ ಸೌರ ಬ್ರಹ್ಮಾಂಡೇಶ್ವರ ಅಪೇಕ್ಷೆ ಪಡ್ತಾನೆ. ಕಾರಣ, ಅಂತಹ ವ್ಯಕ್ತಿಗಳ ಮೂಲಕ ಬ್ರಹ್ಮಾಂಡೇಶ್ವರ ತಾನು ಕೆಲಸ ಮಾಡ್ತಾನೆ. ಓಂಕಾರವನ್ನು ನಾನು ತೆಗೆದುಕೊಂಡಿದ್ಯಾತಕ್ಕೆ ಅಂದರೆ ಇದರ ಥಿಯಾಸಫಿಯ ವಾಂಗ್ಮಯದಲ್ಲಿ ಇದಕ್ಕೆ ಎಷ್ಟು ಮಹಾತ್ಮೆ ಇದೆ ಅಂತ ತೋರಿಸೋದಕ್ಕೋಸ್ಕರ ತೆಗೆದುಕೊಂಡೆ. ಆತ್ಮನಾಗಿ ಸಪ್ತದೇಹಿಗಳಿಗೆ ಅತೀತ ಸ್ಥಿತಿಯಲ್ಲಿ ನಿಂತು ಊರ್ಧ್ವ ಸ್ಥಿತಿಗೆ ತಾನು ನಿಂತು ತನಗೆ ನೇರವಾಗಿ ಕಾಣಿಸ್ತಾ ಇರೋ ಒಂದೇ ಒಂದು ತತ್ವವಾದ ಸೌರಬ್ರಹ್ಮಾಂಡೇಶ್ವರನ ದೈವತ್ವವನ್ನು ಓಂಕಾರದ ಮೂಲಕ ಸಂಬೋಧನೆ ಮಾಡಿ ಆವಾಹನೆ ಮಾಡೋದಕ್ಕೆ ಪ್ರಯತ್ನ ಪಟ್ಟ ವ್ಯಕ್ತಿ ಯಾರೋ ಅಂತಹ ವ್ಯಕ್ತಿಯನ್ನು ಕಾಯ್ತಾ ಇರ್ತಾನೆ ಭಗವಂತ. ಅಂತಹ ವ್ಯಕ್ತಿಗಳು ಹೆಚ್ಚು ಬೇಕಾಗಿದೆ ಈ ಬ್ರಹ್ಮಾಂಡದಲ್ಲಿ. ಯುನೈಟೆಡ್ ನೇಷನ್ಸ್ ಅಂತ ವಿಶ್ವಸಂಸ್ಥೆ ಇನ್ನೂ ಹತ್ತಾದರೂ ಏನೂ ಆಗೋದಿಲ್ಲ. ಎಷ್ಟು ಬೈಲಾಸ್ ಕಾನ್ಸ್ಟಿಟ್ಯೂಷನ್ ಯಾವುದರಿಂದಲೂ ಏನೂ ಆಗೋದಿಲ್ಲ. ಅಧ್ಯಾತ್ಮ ಮಾರ್ಗದಿಂದ ಮಾತ್ರ. ಯಾರು ಯಾರು ಅಲ್ಲೊಬ್ಬರು ಇಲ್ಲೊಬ್ಬರಂತೆ ಯಾರು ಈ ಮಟ್ಟಕ್ಕೆ ಏರ್ತಾರೋ, ಸಪ್ತ ದೇಹಗಳ ತುದಿಗೇರಿದಾಗ ನಮ್ಮ ಪ್ರಜ್ಞೆ ಅಂತರಾತ್ಮನಲ್ಲಿ ಮತ್ತೆ ಬೆರೆತಾಗ, ಹಾಗೆ ಬೆರೆತ ಆತ್ಮ ಪ್ರಜ್ಞೆ ಊರ್ಧ್ವವಾಗಿ ನಿಂತಾಗ ತನಗೆ ಕಾಣಿಸುವ ಏಕೈಕ ಏಕೈಕ ತತ್ವವಾದ ಸೌರ ಬ್ರಹ್ಮಾಂಡೇಶ್ವರನ ಓಂಕಾರದಿಂದ ಸಂಬೋಧನೆ ಮಾಡುವಾಗ ಆಗ ಸೌರ ಬ್ರಹ್ಮಾಂಡೇಶ್ವರ ಆ ವ್ಯಕ್ತಿಯ ಮೂಲಕ ಕೆಳಗಿಳಿತಾನೆ. ಇದೇನು ಹೊಸದಲ್ಲ, ಇನ್ನೂ ಕೆಳಗಿನ ಮಟ್ಟದಲ್ಲೂ ಈ ಕೆಲಸ ನಡೆಯುತ್ತೆ. ಮೇಡಮ್ ಬ್ಲೆವಾಟ್ಸ್ಕಿಯವರು ಸೀಕ್ರೆಟ್ ಡಾಕ್ಟ್ರಿನ್ ಬರೆಯುವಾಗ ಒಬ್ಬರಲ್ಲ, ಅನೇಕ ಮಹರ್ಷಿಗಳು ಅವರ ಮನಸ್ಸಿನ ಮೂಲಕ ಬರೆದಿದ್ದಾರೆ. ಸೀಕ್ರೆಟ್ ಡಾಕ್ಟ್ರಿನಲ್ಲಿ ಮೇಡಮ್ ಬ್ಲೆವಾಟ್ಸ್ಕಿಯವರು ಅವರದೇ ಬರೆದಿರೋ ಭಾಗ ಇದೆ, ಬೇರೆ ಬೇರೆ ಋಷಿಗಳು ಅವರ ಮೂಲಕ ಬರೆದಂಥ ಭಾಗ ಇದೆ. ಇದೊಂದು ಅದ್ಭುತವಾದ ಅಧ್ಯಾತ್ಮ ಸಾಗರ.
ಇದರ ಬಹುಮುಖ್ಯಾಂಶಗಳನ್ನು ನಾನು ಬ್ರಹ್ಮವಿದ್ಯಾಸಾಗರ ಅನ್ನೋ ಪುಸ್ತಕದಲ್ಲಿ ಬರೆದಿದ್ದೇನೆ. ಅಂದರೆ ಈ ಮಟ್ಟದಲ್ಲ, ಇನ್ನೂ ಕೆಳಗಿನ ಮಟ್ಟದಲ್ಲಿ ಯಾರು ತನ್ನ ಪ್ರಜ್ಞೆಯನ್ನ ಕನಿಷ್ಠ ಪಕ್ಷ ಕಾರಣದೇಹದ ತುದಿಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಎಚ್ಚರಗೊಳಿಸ್ತಾರೋ ಅಂಥವರ ಮೂಲಕ ಋಷಿಗಳು ಕೆಲಸ ಮಾಡ್ತಾರೆ. ಅಂತಹವರ ಮೂಲಕ ಋಷಿಗಳು ವ್ಯಕ್ತವಾಗಿ in his name, for him, ಅವನ ಹೆಸರಿನಲ್ಲಿ, ಸೌರಬ್ರಹ್ಮಾಂಡೇಶ್ವರನ ಹೆಸರಿನಲ್ಲಿ ಅವನಿಗೋಸ್ಕರ ಕೆಲಸ ಮಾಡೋದಕ್ಕೆ ಋಷಿಗಳು ಪ್ರಯತ್ನ ಪಡ್ತಿದ್ದಾರಲ್ಲ, ಆ ಕೆಲಸಕ್ಕೆ ಆ ವ್ಯಕ್ತಿಯನ್ನು ಉಪಯೋಗಿಸ್ಕೊಳ್ತಾರೆ. ಹೀಗೆ ಒಮ್ಮೆ ಸೌರಬ್ರಹ್ಮಾಂಡೇಶ್ವರನ ಪ್ರಜ್ಞೆ ಆ ವ್ಯಕ್ತಿಯ ಮೂಲಕ ಇಳಿದು ಕೆಳಗೆ ಬಂದರೆ ಇದೊಂದು ಅತ್ಯಂತ ಸುಕೃತವಾದ ಕಾಲ. ಇದಕ್ಕಿಂತ ಅದ್ಭುತವಾದ ಕಾಲ ಬೇರೊಂದಿಲ್ಲ. ಇದಕ್ಕೆ ಮನುಷ್ಯ ಮಾಡಬೇಕಾದದ್ದು ಅತ್ಯಂತ ಮುಖ್ಯವಾದದ್ದು ಅಹಂಕಾರದಿಂದ ವಿಮುಕ್ತನಾಗಿರಬೇಕು. ಅಹಂಕಾರದಿಂದ ವಿಮುಕ್ತನಾಗುವುದು ಅಷ್ಟು ಕಷ್ಟ ಅಲ್ಲ. ಯೋಗ ಮಾರ್ಗದಲ್ಲಿ ನಾಲ್ಕನೆಯ ದೀಕ್ಷಿತೆಯಾದ ಅರ್ಹತ್ ಪದವಿಯನ್ನು ತಲುಪಿ ಜೀವನ್ಮುಕ್ತನಾಗುವುದಕ್ಕೆ ಮುಂಚಿತವಾಗಿ ಮಾನವ ಅಂತ ಹೇಳ್ತಾರೆ. ಅಂದರೆ ಗರ್ವವನ್ನು ಬಿಡೋದು ಎಲ್ಲಕ್ಕಿಂತಲೂ ಕಷ್ಟವಾದ ಕೆಲಸ. ಸ್ವಾರ್ಥ ಬಿಡಬಹುದು, ಮಮಕಾರವನ್ನು ಬಿಡಬಹುದು. ನಾನು ಸ್ವಾರ್ಥ ಮಮಕಾರವನ್ನು ಬಿಟ್ಟಿದ್ದೇನೆ ಅನ್ನೋ ಭಾವ ಇದ್ದರೆ ಅದೇ ಅಹಂಕಾರವಾಗ್ಬಿಡುತ್ತೆ. ಎಲ್ಲವನ್ನೂ ಬಿಟ್ಟಿರಬೇಕು, ಬಿಟ್ಟಿದ್ದೇವೆ ಎಂಬ ಭಾವನೆ ಇರಬಾರ್ದು, ಸ್ವಾಭಾವಿಕವಾಗಿ ಆಗಬೇಕು. ಹೀಗೆ ಓಂಕಾರವನ್ನು ನಮ್ಮ ಆತ್ಮನೇ ಸೌರಬ್ರಹ್ಮಾಂಡೇಶ್ವರನನ್ನ ಉದ್ದೇಶ ಮಾಡಿ, ಸಂಬೋಧನೆ ಮಾಡಿ, ಆಹ್ವಾನ ಮಾಡಿ ಕರೆದಾಗ ಅಂತಹ ಪುಣ್ಯಾತ್ಮನ ಮೂಲಕ, ಅಂತಹ ಅಧ್ಯಾತ್ಮ ಜೀವಿಯ ಮೂಲಕ ಸೌರಬ್ರಹ್ಮಾಂಡೇಶ್ವರ ಕೆಳಗಿಳಿತಾನೆ.
ಆ ವ್ಯಕ್ತಿ ಬರೀ ಉಪಾಧಿ ಮಾತ್ರ. ಆ ಉಪಾಧಿ ಹಾದುವಾಗಿದೆ, ಅದರೊಳಕ್ಕೆ ಬ್ರಹ್ಮಾಂಡೇಶ್ವರನ ಪ್ರಜ್ಞೆ ಕೆಳಗಿಳಿಯುತ್ತೆ. ಕ್ಷಣಕಾಲ ಆ ವ್ಯಕ್ತಿಗೆ ಸೌರಬ್ರಹ್ಮಾಂಡೇಶ್ವರನ ಪ್ರಜ್ಞೆಯ ಒಂದು ಅನುಭವವೂ ಆಗುತ್ತೆ. ಈ ಪ್ರಜ್ಞೆ ಎಲ್ಲಿಂದ ಬಂತು ಅಂತ ಅವನಿಗೆ ಗೊತ್ತಾಗೋಲ್ಲ. ಆದರೂ ಆ ಪ್ರಜ್ಞಾನುಭವವಂತೂ ಆಗುತ್ತೆ. ಅಂತಹ ಪುಣ್ಯಜೀವಿ ಎಲ್ಲಿ ವಾಸವಾಗಿದ್ದರೆ ಅದೇ ಒಂದು ಪುಣ್ಯಕ್ಷೇತ್ರ. ಒಂದು ಉಪನಿಷತ್ನಲ್ಲಿ ಹೇಳ್ತಾರೆ, ನಿಗೃಹಿತೇಂದ್ರಿಯ ಗ್ರಾಮೋ ಯತ್ರ ಯತ್ರ ವಸೇ ನರಃ ತತ್ರ ತತ್ರ ಕುರುಕ್ಷೇತ್ರಂ ನೈಮಿಷಂ ಪುಷ್ಕರಾಣಿ ಚ ಅಂತ. ಇಂದ್ರಿಯಗಳನ್ನು ಗೆದ್ದು ಅಂತಹ ಗೆದ್ದವನು ಎಲ್ಲಿ ವಾಸ ಮಾಡ್ತಾನೋ ಆ ಕ್ಷೇತ್ರ ಕುರುಕ್ಷೇತ್ರಕ್ಕಿಂತಲೂ ಪುಷ್ಕರಣಿಗಿಂತಲೂ ಶ್ರೇಷ್ಠವಾದ ಕ್ಷೇತ್ರ. ಅಂತಹ ಪುರುಷರು ನಾವಾಗೋಣವೇ? ನಾವಿರುವ ಸ್ಥಳವೇ, ನಾವಿರುವ ಸ್ಥಾನವೇ ಒಂದು ಪುಣ್ಯಕ್ಷೇತ್ರವಾಗುವ ಹಾಗೆ ನಾವು ನಮ್ಮ ಜೀವಿತವನ್ನು ಮಾರ್ಪಡಿಸಿಕೊಳ್ಳೋಣವೇ? ನಾವು ಸಕಲ ಗುಣ ಸಂಪನ್ನರಾಗಿ, ನಾನು ಸಕಲ ಗುಣ ಸಂಪನ್ನನಾಗಿದ್ದೇನೆ ಎಂಬ ಅಹಂಕಾರವನ್ನು ಬಿಟ್ಟು ಪೂರ್ಣವಾಗಿ ನಮ್ಮನ್ನು ನಾವು ಸೌರಬ್ರಹ್ಮಾಂಡೇಶ್ವರನಿಗೆ ಶರಣು ಹೋದಾಗ, ಆ ಶರಣು ಹೋಗುವುದು ಅಂತಂದರೆ ಈ ಮಟ್ಟದಲ್ಲಿ ಸೌರಬ್ರಹ್ಮಾಂಡೇಶ್ವರನನ್ನು ಸಂಬೋಧನೆ ಮಾಡಿ ಆಹ್ವಾನ ಮಾಡೋದು. ಅದಕ್ಕಿರುವ ದಾರಿ ಓಂಕಾರ ಒಂದೇ. ಈ ಪರಮಶ್ರೇಷ್ಠ ಪರಮ ಉತ್ಕೃಷ್ಟ ಓಂಕಾರವನ್ನು ನಮ್ಮ ಅಂತರಾತ್ಮ ಉಚ್ಚರಿಸಿ ಶಬ್ದದ ದ್ವಾರ, ಆ ದೇ ಈ ವ್ಯಕ್ತಿಯ ದೇಹದ ದ್ವಾರ ಭಗವಂತನನ್ನು ಆಹ್ವಾನಿಸಿ ಅವನ ಮೂಲಕ ಭಗವಂತ ಕೆಳಕ್ಕಿಳಿದಾಗ ಭಗವಂತ ಮತ್ತು ವ್ಯಕ್ತಿ ಒಟ್ಟಾಗಿ ಕೆಳಕ್ಕಿಳಿತಾರೆ. ಇದನ್ನು ಬಹಳ ಸುಂದರವಾಗಿ ಶ್ರೀ ಅರವಿಂದರವರು ಅವರ ಪುಸ್ತಕದಲ್ಲಿ ಬರೀತಾರೆ. ಸಿಂಥಸಿಸ್ ಆಫ್ ಯೋಗ ಅಂತ ಒಂದು, ಅದಕ್ಕಿಂತಲೂ ಮುಂಚಿತವಾಗಿ ಬರೆದ ಒಂದು ಅದ್ಭುತವಾದ ಗ್ರಂಥ ಇವುಗಳಲ್ಲೆಲ್ಲ ಬರೀತಾರೆ, ascent of man, descent of God. ಮನುಷ್ಯ ಮೇಲೇರೋದು, ಭಗವಂತ ಕೆಳಗಿಳಿಯೋದು. ಭಗವಂತ ಕೆಳಗಿಳಿಬೇಕಾದ್ರೆ ಮನುಷ್ಯ ಮೇಲೆ ಇರಲೇಬೇಕು. ಅಂತಹ ಪ್ರಜ್ಞಾರೋಹಣಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ. ನಮ್ಮ ದೇಹಗಳಲ್ಲಿರುವ ದೌರ್ಬಲ್ಯಗಳನ್ನು ಕಡಿಮೆ ಮಾಡಿಕೊಳ್ಳೋಣ. ಮನಸ್ಸಿನ ಪ್ರಾಬಲ್ಯ ಪ್ರಮುಖ ಶಕ್ತಿಯಾದ ಅಹಂಕಾರವನ್ನು ತಗ್ಗಿಸೋಣ, ಹತೋಟಿಗೆ ತಂದುಕೊಳ್ಳೋಣ. ಇದರಿಂದ ನಾವು ಪುನೀತರಾಗುವುದರ ಜೊತೆಗೆ ಭಗವಂತನ ಹತ್ತಿರ ಹೋಗೋಣ. ಭಗವಂತನ ಹತ್ತಿರ ಸರಿದು ಭಗವಂತನ ಪ್ರಜ್ಞೆಯನ್ನು ಕೆಳಕ್ಕೆ ತರೋಣ. ನಮ್ಮ ಮೂಲಕ ಆ ಪ್ರಜ್ಞೆ ಪ್ರಪಂಚಕ್ಕೆಲ್ಲ ಹರಡಲಿ, ಅನೇಕರಿಗೆ ಅದು ದಾರಿದೀಪವಾಗಲಿ. ಅಜ್ಞಾನ, ಅಧರ್ಮ, ಅನ್ಯಾಯ, ಅನೃತಗಳಲ್ಲಿ ಮುಳುಗಿರುವ ಈ ಪ್ರಪಂಚ ಇವುಗಳಿಂದ ಸ್ವಲ್ಪವಾದರೂ ಮೇಲೆ ಕೇಳಲಿ. ಇಂತಹ ವ್ಯಕ್ತಿಗಳ ಸಂಖ್ಯೆ ಹೆಚ್ಚಲಿ. ನಾವೊಬ್ಬೊಬ್ಬರೂ ಇಂತಹ ವ್ಯಕ್ತಿಯಾಗೋಣ ಅಂತ ಹೇಳಿ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಮತ್ತೆ ಓಂಕಾರವನ್ನು ಮೂರು ಸಾರಿ ಉಚ್ಚರಿಸಿ ಇಲ್ಲಿಂದ ಮೌನವಾಗಿ ಹೊರಕ್ಕೆ ಹೊರಡೋಣ. ಮೌನಕ್ಕೆ ಬಹಳ ನಾನು ಪ್ರಾಶಸ್ತ್ಯ ಕೊಡ್ತೇನೆ. ಅದು ದೇಹ ಪ್ರಜ್ ದೇಹಾತ್ಮದ ಪ್ರಜ್ಞೆ ಕೊನೆಯಾಗೋದು, ಜೀವಾತ್ಮನ ಪ್ರಜ್ಞೆ ಪ್ರಾರಂಭವಾಗುವ ಸಂಧಿ ಆ ಕಾಲ, ಅದು ಮೌನ. ಆ ಮೌನವನ್ನು ಕಳ್ಕೊಳ್ಳದೆ ನಾವು ಆ ಮೌನ ಸಹಿತವಾಗಿ ಇಲ್ಲಿಂದ ಮುಂದಕ್ಕೆ ಹೋಗೋಣ, ನಿಧಾನವಾಗಿ ಹೊರ ಹೊರಡೋಣ.
ವಂದನೆಗಳು. ಮುಂದಿನ ತಿಂಗಳಿಂದ ಗಾಯತ್ರಿ ಮಂತ್ರ ಧ್ಯಾನ ಮೂಲಕ ಹೇಗೆ ನಮಗೆ ಊರ್ಧ್ವ ಪ್ರಜ್ಞೆಯ ಅನುಭವವಾಗುತ್ತೆ ಅನ್ನೋದನ್ನು ವಿಮರ್ಶೆ ಮಾಡೋಣ. ಈಗ ಇಲ್ಲಿಂದ ಮೌನವಾಗಿ ಹೊರಕೊಳ್ಳೋಣ.